ಈ ದಿನದ ದೇವರ ವಾಕ್ಯ ನೆಹೆಮೀಯ ಹದಿಮೂರು ಎರಡನೇ ವಚನ. ನಮ್ಮ ದೇವರಾದರೂ ಅವನಿಂದ ಶಾಪವನ್ನಲ್ಲ, ಆಶೀರ್ವಾದವನ್ನೇ ಇಳಿಸಿದನು. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ, ಶಾಪಗಳನ್ನು ನಾನು ಆಶೀರ್ವಾದವನ್ನಾಗಿ ಮಾರ್ಪಡಿಸುವ ದೇವರಾಗಿದ್ದೇನೆ. ನೀವು ನಿಮ್ಮ ಪಿತ್ರಾರ್ಜಿತ ಶಾಪಗಳಿಂದ ಬಾಧೆ ಪಡುತ್ತಾ ಇದ್ದೀರಾ? ಇಲ್ಲವೇ ನಿಮ್ಮ ಬಾಯ ಮಾತುಗಳಿಂದ, ಅವುಗಳಿಂದ ಉಂಟಾಗಿರುವಂಥ ಶಾಪಗಳಿಂದ ನೀವು ಕೊರಗುತ್ತಾ ಇದ್ದೀರಾ? ನಿಮ್ಮ ಮಕ್ಕಳಿಗೆ ಶಾಪದ ಮಾತುಗಳನ್ನು ಹಾಕಿ ಅದರಿಂದ ನೀವು ಬಾಧಿಸಲ್ಪಡುತ್ತಾ ಇದ್ದೀರಾ? ಇಂಥ ಶಾಪಗಳು ನಿಮ್ಮನ್ನು ಬಹಳವಾಗಿ ಕುಂದಿಸುತ್ತಾ ಇದೆಯಾ? ನಿನ್ನ ವಿರೋಧಿಗಳು ನಿನಗೆ ಹಾಕಿರುವಂಥ ಶಾಪಗಳನ್ನು ದೇವರು ಈ ದಿನದಲ್ಲಿ ನಿನಗೆ ಆಶೀರ್ವಾದವಾಗಿ ಮಾರ್ಪಡಿಸುತ್ತಾ ಇದ್ದಾರೆ. ಸತ್ಯವೇದದಲ್ಲಿ ನೋಡುವಾಗ ಮೋವಾಬರ ಅರಸನಾದ ಬಾಲಾಕನು ಇಸ್ರಾಯೇಲರನ್ನು ಶಪಿಸುವುದಕ್ಕೆ ಬಿಳಾಮನನ್ನು ಕರೆಸಲು, ಬಿಳಾಮನು ಅವರನ್ನು ಶಪಿಸದೆ ಅಭಿವೃದ್ಧಿಯನ್ನೇ ಮುಂತಿಳಿಸಬೇಕೆಂಬುದಾಗಿ ದೇವರು ಆತನಿಗೆ ತಿಳಿಯಪಡಿಸಿದರು. ಆದರೂ ಆತನು ಬಾಲಾಕನು, ನಾನು ನಿನಗೆ ಬೆಳ್ಳಿ ಬಂಗಾರವನ್ನು ಕೊಡುತ್ತೇನೆ, ನೀನು ಇಸ್ರಾಯೇಲರಿಗೆ ವಿರುದ್ಧವಾಗಿ ಶಪಿಸು ಎಂಬುದಾಗಿ ಹೇಳಿದನು. ಆತನು ಯಜ್ಞವೇದಿಗಳನ್ನು ಯಜ್ಞವನ್ನು ಸಮರ್ಪಿಸಿ ದೇವರಲ್ಲಿ ಪ್ರಾರ್ಥಿಸಿದಾಗ ದೇವರು ಬಿಳಾಮನಿಗೆ, ನೀನು ಇಸ್ರಾಯೇಲರನ್ನು ಆಶೀರ್ವದಿಸಲೇಬೇಕು ಎಂಬುದಾಗಿ ಹೇಳುತ್ತಾರೆ. ಅದೇ ರೀತಿಯಲ್ಲಿ ಈ ದಿನದಲ್ಲಿ ಅನೇಕರು ನಿನಗೆ ವಿರುದ್ಧವಾಗಿ ಶಾಪಗಳನ್ನು ಹಾಕಲು ದೇವರು ಅವುಗಳನ್ನು ಆಶೀರ್ವಾದವನ್ನಾಗಿ ಮಾರ್ಪಡಿಸುತ್ತಾನೆ. ದೇವರ ಚಿತ್ತ ನಿನ್ನನ್ನು ಆಶೀರ್ವದಿಸಲೇಬೇಕೆಂಬುದಾಗಿ ಇರುವುದಾಗಿದ್ದರೆ ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಇಲ್ಲಿ ಬಾಲಾಕನು ಎಷ್ಟೋ ಪ್ರಯತ್ನ ಮಾಡಿದನು. ಮೂರಾವರ್ತಿ ಆತನು, ನೀನು ದೇವರಲ್ಲಿ ಪ್ರಾರ್ಥಿಸು, ನೀನು ಅವರನ್ನು ಶಪಿಸು ಶಪಿಸು ಎಂಬುದಾಗಿ ಬಿಳಾಮನಿಗೆ ಹೇಳಿದಾಗಲೂ ದೇವರು ನೀನು ಆಶೀರ್ವದಿಸಲೇಬೇಕೆಂಬುದಾಗಿ ಬಿಳಾಮನಿಗೆ ಹೇಳಿದನು. ಆದ್ದರಿಂದ ಪ್ರಿಯರೇ, ಈ ದಿನದಲ್ಲಿ ಅಯ್ಯೋ ಶಾಪದ ಮಾತುಗಳು, ಶಾಪಗಳು ನನ್ನ ಜೀವಿತದಲ್ಲಿ ನನ್ನನ್ನು ನಾಶಪಡಿಸುತ್ತಾ ಇವೆ ಎಂಬುದಾಗಿ ನೀನು ಚಿಂತೆಯಲ್ಲಿ ಇರುವುದಾಗಿದ್ದರೆ ದೇವರಲ್ಲಿ ಪ್ರಾರ್ಥಿಸು. ದೇವರಲ್ಲಿ ಎಲ್ಲವೂ ಸಾಧ್ಯ. ದೇವರು ನಿನ್ನ ಶಾಪಗಳನ್ನು ಆಶೀರ್ವಾದವನ್ನಾಗಿ ಮಾರ್ಪಡಿಸುವ ಆತನಾಗಿದ್ದಾನೆ. ಆದ್ದರಿಂದ ಪ್ರಿಯರೇ, ಈ ಬೆಳಗಿನ ಜಾವವನ್ನು ನೀವು ಹೀಗೆ ವ್ಯರ್ಥವಾಗಿ ಕಳೆಯಬೇಡಿರಿ. ಚಿಂತೆಯಲ್ಲಿ, ನೋವಿನಲ್ಲಿ, ಸಂಕಟದಲ್ಲಿ, ವೇದನೆಯಲ್ಲಿ ಕಳೆಯದೆ ದೇವರ ಸನ್ನಿಧಾನಕ್ಕೆ ಹೋಗಿ ಆತನಲ್ಲಿ ಪ್ರಾರ್ಥಿಸಿ. ಆತನ ಸ್ವರಕ್ಕೆ ನೀವು ಕಿವಿಗೊಡುವುದಾದರೆ ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾನೆ. ಯಾರ್ಯಾರು ಈ ವಾಕ್ಯವನ್ನು ನಂಬುತ್ತೀರೋ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸ್ರಿ. ಅದ್ಭುತ ಕರ್ತನು, ಆಲೋಚನಾ ಪ್ರಭು ಆಗಿರುವಂಥ ನಮ್ಮ ತಂದೆ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಸ್ವಾಮಿ ಕರ್ತನೆ, ಶಾಪಗಳಿಂದ ತಮ್ಮ ಜೀವಿತದಲ್ಲಿ ಅಪ್ಪ ಕರ್ತನೆ ಯಾವುದೇ ಅಭಿವೃದ್ಧಿ ಇಲ್ಲದೆ ಅಪ್ಪ ಕರ್ತನೆ ವೇದನೆಯಲ್ಲಿರುವಂಥ ನಿನ್ನ ಮಕ್ಕಳ ಜೀವಿತವನ್ನು ಸ್ವಾಮಿ ನೀವು ನೋಡ್ರಿ ಕರ್ತರೆ. ಅಪ್ಪ, ಅವರನ್ನು ಸ್ವಾಮಿ ಕರ್ತನೆ ಅವರಿಗೆ ಹಾಕಿರುವಂಥ ಎಲ್ಲ ಶಾಪಗಳನ್ನು ಸ್ವಾಮಿ ನೀವು ಆಶೀರ್ವಾದವನ್ನಾಗಿ ಮಾರ್ಪಡಿಸಿರಿ ರಾಜ. ಅಪ್ಪ ಕರ್ತನೆ, ಕಣ್ಣೀರಿನಲ್ಲಿ ಪ್ರಾರ್ಥಿಸುವಂಥ ನಿನ್ನ ಮಕ್ಕಳ ಹೃದಯವನ್ನು ನೀನು ಮುಟ್ಟು ಸ್ವಾಮಿ ಕರ್ತನೆ. ಇನ್ನು ಮುಂದೆ ಅವರ ಜೀವಿತದಲ್ಲಿ ಯಾವ ಶಾಪಗಳು ಇರಬಾರ್ದು ಏಸಪ್ಪ. ಅಪ್ಪ, ಎಲ್ಲ ಶಾಪಗಳನ್ನು ರೋಗಗಳನ್ನು ಅಂದು ನೀನು ಕಾಲ್ವಾರಿ ಶಿಲುಬೆಲೆ ಹಾಕಿಕೊಂಡಿದ್ದೆಲ್ಲಪ್ಪ ಸ್ವಾಮಿ. ಅಪ್ಪ, ಈ ದಿನದಲ್ಲಿ ನಿನ್ನ ಮಕ್ಕಳು ಆಶೀರ್ವಾದ ನಿಧಿಯಾಗಿ ಬೆಳಿಬೇಕು ಸ್ವಾಮಿ ಕರ್ತರೆ. ಆ ರೀತಿ ನೀವು ಆಶೀರ್ವದಿಸು ಸ್ವಾಮಿ ಕರ್ತನೆ. ಎಲ್ಲ ನಿನ್ನ ಮಕ್ಕಳ ಶಾಪಗಳನ್ನು ಅಪ್ಪ ನೀವು ಆಶೀರ್ವಾದವಾಗಿ ಮಾರ್ಪಡಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.